ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತ್ರೈಮಾಸಿಕ ಕೆ.ಡಿ.ಪಿ ಸಭೆ ನಡೆದು ವಿವಿಧ ಇಲಾಖೆಗಳಿಂದ ನಡೆದಿರುವ ಅಭಿವೃದ್ಧಿ ಯೋಜನೆಗಳು ಮತ್ತು ಕಾರ್ಯಕ್ರಮಗಳ ಅನುಷ್ಠಾನ ಕುರಿತು ಸಮಗ್ರವಾಗಿ ಚರ್ಚಿಸಲಾಯಿತು. ಸಭೆಯಲ್ಲಿ ಪ್ರಮುಖವಾಗಿ ಶಿಕ್ಷಣ ಇಲಾಖೆ, ಪಟ್ಟಣ ಪುರಸಭೆ, ಅರಣ್ಯ ಇಲಾಖೆ, ಕಂದಾಯ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಶಿಶು ಅಭಿವೃದ್ಧಿ, ಅಬಕಾರಿ ಇಲಾಖೆ ಸೇರಿದಂತೆ ಇತರೆ ಎಲ್ಲ ಇಲಾಖೆ ವ್ಯಾಪ್ತಿಯಲ್ಲಿ ನಡೆದಿರುವ ಅಭಿವೃದ್ಧಿ ಕೆಲಸ ಕಾರ್ಯಗಳ ಬಗ್ಗೆ ಸಭೆಯಲ್ಲಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಂದ ಶಾಸಕರು ಮಾಹಿತಿ ಪಡೆದುಕೊಂಡರು. ತದನಂತರ ಮಾತನಾಡಿ, ಸರ್ಕಾರದ ಮೂಲಕ ಇಲಾಖಾವಾರು ಬಿಡುಗಡೆ ಆಗುವ ಅನುದಾನವನ್ನು ಸಮರ್ಪಕವಾಗಿ ಬಳಕೆ ಮಾಡಿಕೊಂಡು ಕ್ಷೇತ್ರದಲ್ಲಿ ಉತ್ತಮ ಕೆಲಸ ಕಾರ್ಯಗಳು ನಡೆಯಲು ತಾಲೂಕು ಮಟ್ಟದ ಅಧಿಕಾರಿಗಳು ನಮ್ಮೊಂದಿಗೆ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು. ಕಾಡಂಚಿನ ಭಾಗದಲ್ಲಿ ಕಾಡು ಪ್ರಾಣಿಗಳ ಹಾವಳಿ ತೀವ್ರವಾಗಿ ಹೆಚ್ಚಾಗಿದ್ದು, ಕಾಡು ಪ್ರಾಣಿಗಳು ಗ್ರಾಮದತ್ತ ನುಸುಳದಂತೆ ಕಟ್ಟೆಚ್ಚರ ವಹಿಸಬೇಕು ಎಂದು ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಆದೇಶಿಸಿದರು. ಸಭೆಯಲ್ಲಿ ತಹಸೀಲ್ದಾರ್ ತನ್ಮಯ್, ಮುಖ್ಯಾಧಿಕಾರಿ ಶರವಣ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಷಣ್ಮುಗಂ ಸೇರಿದಂತೆ ಮುಖಂಡರಾದ ಕಾಡಾ ಮಾಜಿ ಅಧ್ಯಕ್ಷ ಎಚ್ ಎಸ್ ನಂಜಪ್ಪ, ಜಿ ಮಡಿವಾಳಪ್ಪ, ನಾಗರಾಜು ಸೇರಿದಂತೆ ಹಲವರು ಹಾಜರಿದ್ದರು.
ಹೊಸಪುರ ಕೊಟ್ರಲ್ಲ, ಈಗ ಗುದ್ಲಿ ಪೂಜೆ ಮಾಡಿದ್ವಲ್ಲ.
ಅದು ಸೆಕೆಂಡ್ ಇದಾಗಿದೆ ಸರ್, ಫಸ್ಟ್ ಒಂದು ಇದೆ.
ಅದೇ ಈಗ ಅವ್ರು ಯಾರೋ ಡೊನೇಟ್ ಮಾಡಿದ್ದಾರೆ, ಅವ್ರಿಗೇನೋ ಮಾಡಿಸ್ಕೊಡ್ಬೇಕು ಅಂತ. ಡೊನೇಟ್ ಯಾರೋ ದಾನ ಮಾಡಿರೋ ಜಾಗ ಅದು. ಈಗ ನಾವು ಗುದ್ಲಿ ಪೂಜೆ ಮಾಡಿದ್ರೆ ಎಂಟ್ರೆನ್ಸ್ ಅಲ್ಲಿ.
ಹೌದು ಸರ್.
ಈಗ ಅದಕ್ಕೆ ಖಾತೆ ಮಾಡಿಸ್ಕೊಂಬಿಡಿ, ದಾನ ಮಾಡಿದ್ರೆ ಅವರು.
ಇನ್ನು ಖಾತೆ ಇನ್ನೂ ಕೊಟ್ಟಿಲ್ಲ ಸರ್.
ಅದೊಂದು ಪ್ರಪೋಸಲು ಊರವ್ರಿಗೆ ಹೇಳಿ ಮಾಡ್ಸಕ್ಕೆ ನಾನು ಮಾತಾಡ್ತೀನಿ.
ಸರಿ
ದಾನ ಅಂತ ಅವ್ರು ಕೊಟ್ಟಿರುವಾಗ ಅದನ್ನ ಮಾಡ್ಸಕ್ಕೆ ಅನುಕೂಲ ಆಗ್ತದೆ. ಅದು ಬಿಟ್ಟು ಬೇರೆ
ಸರ್, ನಮ್ಮಲ್ಲಿ ಇನ್ನು ಟ್ರೈಬಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇದೆ ಸರ್. ಒಂದು ಪಿ ಎಂ ಜುಗಾ ಅಂತ ಒಂದು ಪ್ರೋಗ್ರಾಮ್ ಇದೆ ಸರ್. ಅದರಲ್ಲಿ ಟ್ರೈಬಲ್ ಮಲ್ಟಿಪರ್ಪಸ್ ಮಾರ್ಕೆಟಿಂಗ್ ಸೆಂಟರ್ ಅಂತ ಒಂದು ಪ್ರಪ ಇದೆ ಸರ್. ನಮ್ಮಲ್ಲಿ ಅಮೌಂಟ್ ಸೆಂಟ್ರಲ್ ಗೌರ್ಮೆಂಟ್ ಇದೆ ಸರ್. ಅದಕ್ಕೆ ಒಂದು ಎಕರೆ ಜಾಗ ಬೇಕು ಸರ್. ನಾವು ಬಂಡೀಪುರ ಎಂಟ್ರೆನ್ಸಲ್ಲಿ ಅದಕ್ಕೆ ಒಂದು ಜಾಗ ನೋಡಿದ್ವಿ ಸರ್. ಫಾರೆಸ್ಟಿಂದ ನಮಗೆ ತೊಂದರೆ ಆಗ್ತದೆ ಸರ್, ಕ್ಲಿಯರೆನ್ಸ್
ಕ್ಲಿಯರೆನ್ಸ್ ಫಾರೆಸ್ಟ್ ಇಂದ ಅದಕ್ಕೆ ಏನ್
ಅಂದರೆ ಅದು ರೆವಿನ್ಯೂ ಅದು ಸರ್.
ಏನ್ ಪರ್ಪಸ್ ಅದು?
ಈಗ ಅವ್ರು ಟ್ರೈಬಲ್ಸ್ ಅವ್ರು ಏನು ಮಾ ಇದು ಮಾಡ್ತಾರೆ ಸರ್, ಮಾರ್ಕೆಟಿಂಗ್ ಎಲ್ಲ ಮಾಡ್ತಾರಲ್ಲ ಸರ್, ಅದಕ್ಕೆ ಅವಕಾಶ ಮಾಡಿ.
ಅವ್ರಿಗೆ ಅವಕಾಶ ಮಾಡ್ಕೊಡೋದು ಸೇಲ್ಸ್ಗೆ.
ಹೌದು ಸರ್.
ಡಿ ಸಿ ಮೇಡಮ್ ಎಲ್ಲ ವಿಸಿಟ್ ಮಾಡಿದ್ರು ಸರ್.
ಹಾಂ.
ಅದು ಮೇಲ್ಕಮ್ನಹಳ್ಳಿ ಸರ್ವೆ ನಂಬರ್ ಅರವತ್ತೆಂಟರಲ್ಲಿ. ಅದ್ರ ಪಕ್ಕದಲ್ಲೇ ಇದು ಬರೋದ್ರಿಂದ ಎಂಟ್ರೆನ್ಸ್ ಇದೆಯಲ್ಲ sir, Melkamnahalli entrance gate, Bandipur gate ಹೌದು ಸರ್, ಅಲ್ಲಿ ಅವಕಾಶ ಕೊಡ್ತೀರಾ ಸರ್.
trench ಬರ್ತದೆ, ಇ ಪಿ ಟಿ. ಬೇರೆ ಅದ್ರ ಪಕ್ಕ ಈ ಕಡೆ ಸ್ವಲ್ಪ ಕೆಳಗೆ.
ಅದು ನೋಡಿದ್ವಿ ಸರ್, ಅದು ಜಾಗ ಎಲ್ಲೂ ಅಷ್ಟು ಒಂದು ಎಕರೆ ಸಿಗ್ತಾ ಇಲ್ಲ ಸರ್.
ಒಂದ್ ಎಕರೆ ಬೇಕೇ ಬೇಕಾ?
ಹೌದು ಸರ್, ಮಿನಿಮಮ್ ಒಂದು ಎಕರೆ ಬೇಕು ಅಂತ ಹೇಳ್ತಿದ್ದಾರೆ. ಮತ್ತೆ ನಮ್ಮ ಹಾಸ್ಟೆಲ್ಗಳಿಗೆ ಮತ್ತೆ ಎಲ್ಲ ಗೌರ್ಮೆಂಟ್ ಸ್ಕೂಲ್ ನಮ್ಮ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಸರ್ ಸ್ಕಾಲರ್ಶಿಪ್ ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ಕೊಡ್ತಿದೆ ಸರ್. ಹಾಗಾಗಿ ಇ ಕೆ ವೈ ಸಿ ಅಂತ ಒಂದು ಬಯೋಮೆಟ್ರಿಕ್ ಮಾಡ್ಬೇಕು ಸರ್. ನಮ್ಮಲ್ಲಿ ninth above sir, ninth tenth ಮತ್ತು ಪಿ ಯು ಸಿ ಡಿಗ್ರಿ ಎಲ್ಲರಿಗೂ state government forty percent scholarship ಕೊಡುತ್ತೆ sir, sixty percent central government ಕೊಡ್ತಿದೆ ಸರ್. ಹಾಗಾಗಿ ಸೆಂಟ್ರಲ್ ಗೌರ್ಮೆಂಟ್ ಏನು ಮಕ್ಕಳು ಸ್ಕಾಲರ್ಶಿಪ್ ಕೊಡ್ತಿದೆ ಅದು ಇ ಕೆ ವೈ ಸಿ ಅಂತ ಮಾಡ್ಬೇಕು ಸರ್. ಮಕ್ಕಳದು ಬಯೋಮೆಟ್ರಿಕ್ನ ನಾವು ಕ್ಯಾಪ್ಚರ್ ಮಾಡ್ಬೇಕು ಸರ್. ಹಾಗಾಗಿ ನಮ್ಮ ಸ್ಟಾಫ್ನ ಪ್ರತಿ ಶಾಲೆಗೇನೆ ನಮ್ಮ ಸ್ಟಾಫ್ನ ಕಳಿಸಿ ಲ್ಯಾಪ್ಟಾಪ್ ಮತ್ತು ಡಿವೈಸ್ನ ಕೊಟ್ಟು ಈಗ ಒಂದು ವಾರದಿಂದ ಅಪ್ಡೇಟ್ ಮಾಡ್ತಾ ಇದೀವಿ ಸರ್. ನಮ್ಮ ಎಲ್ಲ ಶಾಲಾ ಎಚ್ ಎಮ್ಗಳು ಸಹ ಕೋಪರೇಟ್ ಮಾಡ್ತಿದ್ದಾರೆ ಸರ್. ಇತ್ತೀಚಿನ ಡಿಸೆಂಬರ್ ನವೆಂಬರ್ ಒಳಗಡೆ ಕಂಪ್ಲೀಟ್ ಮಾಡ್ತಿದ್ದೀವಿ ಸರ್.
ಓಕೆ.